ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮುಜರಾಯಿ ದೇವರಗಳ ಅರ್ಚಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಇಂಥ ಗೌರವಾರ್ತ ಶ್ರೀ ರಶಿವಸವರೇ ಗೌರವಾನಿತ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮುಳಬಾಗಲ್ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಸ್ ವೆಂಕಟಾಚಲಪತಿ ಸರ್ ಅವರೇ ಹಾಗೂ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಮಂಜುನಾಥ ಆಚಾರ್ಯ ಅವರೇ ಗುರುಮೂರ್ ಸರ್ ನಮ್ಮ ಗುರುಮೂರ್ತಿ ದೀಶಿಕರಾಗಿರ್ತಕ್ಕಂಥ ಹೇ ಮೈಕ್ ಬರ್ತ ನೋಡಪ್ಪ ಬರ್ತಾ ಬರ್ತಾರೆ ನಮ್ಮ ಚಿರುಪರಚಿದ್ರಾಗಿರ್ತಕ್ಕಂಥ ಕಾಸು ಕೀಸ್ ಕೊಟ್ರೀ ಅಮೌಂಟ್ ಹೆಚ್ಚಿನ ಐತಿ ನಿಮಗೆ ಯಾರು ನಿಮ್ ಬದುಕು ನಾ ಅರ್ಥ ಆಗ್ತಾ ಇಲ್ಲ ಇಲ್ಬೇಡ ದಾಸ ಇರ್ತದೆ ನಮ್ಮ ಚಿರುಪರಚಿರಾಗಿರ್ತಕ್ಕಂಥ ಗುರುಮುದ್ದಿ ದೀಕ್ಷಿತ್ ಅವರು ಹಾಗೂ ನಮ್ಮ ಚಿರುಪರಚಿ ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತ್ ರೆಡ್ ಸಾರ್ ಹಾಗೂ ನಮ್ಮ ಎನ್ ಆರ್ ಎಸ್ ಸತ್ಯವರು ನಗರಸಭಾ ಸದಸ್ಯರು ನನ್ನ ಜೊತೆ ಬಂದವರೇ ಮಾದ ಮಿತ್ರರು ಇವತ್ತಿನ ವಿಶೇಷ ದಿನ ಅಂದ್ರೆ ತಪ್ಪಾಗಲಾರ್ದು ಈ ಕ್ಷಣಕ್ಕೋಸ್ಕರ ಕೂಡ ನಾನು ಕೂಡ ಆರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ ಆರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ ನಮ್ಮೆಲ್ಲ ಅರ್ಚಕರು ಮನೆಗೆ ಬಂದಾಗ ಈ ಕಾರ್ಯಕ್ರಮನ ಅದ್ದೂರಿ ನಡೆಸ್ಕೊಡ್ಬೇಕು ಅಂದಾಗ ನಾನು ಸಂತೋಷಪೂರ್ವಕವಾಗಿ ಒಪ್ಕೊಂಡೆ ಆಕ್ಚುಲಿ ಈ ಕಾರ್ಯಕ್ರಮನ ಮಂಗಳವಾರ ದಿವಸ ಮಾಡಬೇಕಾಗಿತ್ತು ನಾಳೆ ನನಗೆ ಜನಸಂಪರ್ಕದಿಂದ ದಯವಿಟ್ಟು ಇವತ್ತು ಮಾಡಿ ಅಂತ ನಾನೇ ಒತ್ತಾಯ ಮಾಡಿ ಈ ಕಾರ್ಯಕ್ರಮನ ಇಲ್ಲಿ ಹಾಕ್ಸ್ಕೊಂಡೆ ಆದರೂ ನಾನು ಎಲ್ಲ ಮುಜರಾಯಿ ಸಂಬಂಧಪಟ್ಟ ಎಲ್ಲ ಫ್ಯಾಮಿಲೀಸ್ ಕೂಡ ಬಂದಿರ್ತೀರಿ ಇವತ್ತು ಅಂದ್ಕೊಂಡು ನಾನು ಸಂತೋಷ ಬಂದೆ ನಾನು ಕೇಳಿ ಚರ್ಚೆ ಮಾಡಿದೆ ಸಾಕಷ್ಟು ಜನ ಇನ್ನೂ ಬರಬೇಕಾಗಿತ್ತು ಏಕೆಂದರೆ ಒಂದು ನಾನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮಲ್ಲಿ ನಿಮಗೆ ಒಗ್ಗಟ್ಟಿಲ್ಲದೆ ಇದ್ದರೆ ನಿಮ್ಮ ಹಬ್ಬವನ್ನು ನೀವೇ ಆಚರಣೆ ಮಾಡದೇ ಇದ್ದರೆ ಅದರ ಮಹತ್ವ ನಮಗೆ ಗೊತ್ತಿಲ್ಲದೆ ಇದ್ದರೆ ಬೇರೆಯವರಿಗೆ ಅದನ್ನು ಅರ್ಥ ಮಾಡಿಸೋಕ್ಕೆ ಆಗಲ್ಲ ಅರ್ಥ ಮಾಡಿಸೋಕೆ ಆಗಲ್ಲ ಇವತ್ತು ಇದು ಸ್ವಲ್ಪ ಎಕ್ಕೋ ಇದೆ ಇವತ್ತು ನಾನು ನಿಮ್ಮ ಸ್ಪೀಚ್ ಕೇಳ್ತಾ ಇದೆ ತುಂಬಾ ನೌಕಾಯ್ತು ಇದು ನಮ್ಗೆ ಗೊತ್ತಿತ್ತು ತನಕ ಯಾವ ಶಾಸಕರಿಗೂ ನೀವು ಮನವಿ ಕೊಟ್ಟಿಲ್ಲ ವರ್ಷಕ್ಕೆ ಅರವತ್ತು ಸಾವಿರ ಬರುತ್ತೆ ಬಹುಶಃ ಸರ್ಕಾರ ನಿಮ್ಮನ್ನ ನಿರ್ಲಕ್ಷಿಸಲು ಮಾಡ್ತಾ ಇದೆ ಒಂದು ಮಾತನ್ನ ನಾನು ಹೇಳಬಲ್ಲೆ ನಮ್ಮ ಹಕ್ಕನ ನಾವೇ ಕಿತ್ಕೊಮ್ಮೆ ನನ್ನ ತೆಲುಗಾರ ಒಂದು ಗಾದೆ ಹೇಳ್ತಾರೆ ಅಡಗ ನಮ್ಗೆ ಕೂಡ ಬಿಟ್ಟಿಲ್ಲ ಬಹುಶಃ ನನ್ನ ಶ್ರೀವಾತ್ಸವ್ರಿಗೆ ಬಂದು ಮಾತಾಡ್ತೀನಿ ನಮ್ಮ ಗುರುಜಿಯವ್ರಿಗೆ ಬಂದು ಮಾತಾಡ್ತೀನಿ ಒಂದು ತಾಲೂಕಿಂದ ಒಂದೊಂದು ಬಸ್ ಕರೆಸ್ಕೊಂಡ್ರೆ ಒಂದೊಂದು ಬಸ್ ಫ್ರೀಡಂ ಪಾರ್ಕ್ ಮುಂದೆ ಕೂತ್ಕೊಂಡು ಸರ್ಕಾರಕ್ಕೆ ನಾವೇನು ಅನ್ಯಾಯ ಮಾಡಿ ಅಂತ ಪ್ರಶ್ನೆ ಕೇಳಿದಾಗ ಅಲ್ಲಿ ಚರ್ಚೆ ಆಗುತ್ತೆ ನೀವು ದೋಸೆ ಬರೀ ಗಂಟೆ ಹೊಡ್ಕೊಂಡಿದ್ರೆ ಆಗ ನಮ್ಮನ್ನ ಯಾರು ಕೇಳಲ್ಲ ನಮ್ಮ ಗಂಟೆನ ಸರ್ಕಾರ ಕೇಳ ಹೊಡಿಬೇಕು ನೀವು ಪ್ರಾರಂಭ ಮಾಡಿದ್ರೆ ನೀವು ಪ್ರಾರಂಭ ಮಾಡ್ರೆ ಅಂತೆ ನಾವು ಆಡ್ತೀವಿ ಇದು ಕೇಳಬೇಕಂತ ನಾವು ಆಡ್ತೀವಿ ಕೇಳದೆ ಯಾರೊಬ್ಬರು ನಮಗೆ ಕೊಡಲ್ಲ ಅರ್ಥ ಇದೆ ಈಗ ಬರ್ತಕ್ಕಂಥ ಸರ್ಕಾರ ದುಡ್ಡೆಲ್ಲ ಬರೀ ಫುಕ್ಸಟ್ಟೆ ಗ್ಯಾರಂಟಿಗೆ ಹೋಗ್ತಾ ಇದೆ ಹೌತಾನೆ ಇವತ್ತು ದೇವ್ರನ್ನ ಎಬ್ಬರಿಸೋರು ನೀವು ದೇವ್ರನ್ನ ಅಲಂಕಾರ ಮಾಡೋರು ದೇವ್ರನ್ನ ಹೆಬ್ಬಿಸೋರು ಅಲಂಕಾರ ಮಾಡೋರು ಇವತ್ತು ನಿಮ್ಮನ್ನು ದಾಟಿ ನಾವು ಹತ್ರ ಹೋಗ್ಬೇಕಾದ್ರೆ ಅಲ್ಲವನ್ನ ನಾವು ಕೇಳ್ಕೊಂತೀವಿ ಏನ್ ಕೇಳ್ಕೊತೀವಿ ನಮ್ಗೆ ಒಳ್ಳೇದ್ ಅಂತ ಕೇಳ್ಕೊತೀವಿ ಬಟ್ ಆದ್ರೆ ನಿಮ್ಗೆ ಒಳ್ಳೇದ್ ಅಂತ ಯಾವ ಭಕ್ತಿ ಕೇಳಲ್ಲ ಇಲ್ಲಿ ತನಕ ಯಾವ ದೇವಸ್ಥಾನಕ್ಕೆ ಹೋದ್ರು ದೇವನ ನಮ್ಗೆ ಒಳ್ಳೇದ್ ಮಾಡೋದು ಕೇಳ್ಕೊತೀವಿ ನಿಮ್ಗೆ ಒಳ್ಳೇದ್ ಮಾಡೋಂತ ಯಾರು ಕೇಳ್ಕೊಳ್ಳಲ್ಲ ಖಂಡಿತವಾಗ್ಲೂ ನಾನು ಮಾತು ಹೇಳ್ತೀನಿ ನಿಮ್ಮ ಹೋರಾಟವನ್ನ ನೀವು ಸ್ಟಾರ್ಟ್ ಮಾಡಿದ್ರೆ ನೀ ಎಲ್ಲರಿಗಿಂತ ಜಾಸ್ತಿ ಭಯ ಬೀಳೋದು ಯಾಕೆ ಯಾಕೇಳಿ ಈವರು ಸಿದ್ದರಾಮಯ್ಯ ಕೂಡ ಭಯ ಬೀಳ್ತಾರೆ ಹೇಳಿ ಏ ಬೇಡಪ್ಪ ಐದ್ರ ಸವಾಸ ಹೋಗುದು ಬೇಡ ಅಂತ ಹೇಳ್ತಾರೆ ಹೌದ್ ತಾನೆ ಹೋದ್ರೆ ಇಲ್ಲಿ ಸವಾಸ ಅಂತ ಹೇಳ್ತಾರೆ ಹೌದಲ್ಲ ಖಂಡಿತವಾಗ್ಲು ನಿಮ್ಮ ಹೋರಾಟ ಏನು ಪಾಪ ಮಾಡಿದೀವಿ ಅಂತ ಅರ್ಥ ಆಗ್ತಲ್ಲ ವರ್ಷಕ್ಕೆ ಅರವತ್ತು ಸಾವಿರ ಅಂದ್ರೆ ಐದು ಸಾವಿರ ಹನ್ನೆರಡು ಐದು ಲಾ ಐದು ಸಾವಿರ ರೂಪಾಯಿ ಇವನ್ ನಾವು ಇಂದ ಕರೆ ಆಗಬಿಟ್ವಾ ನಾವು ದೇವರ ತೊಳೆದು ದೇವರ ಅಲಂಕಾರ ಮಾಡಿ ದೇವರಿಗೆ ದರ್ಶನ ಕೊಡೋದು ನಾವು ಭಗವಂತರಿಗೆ ಇವತ್ತು ನಿಮ್ಮನ್ನ ಈ ತರ ಕಂಡ ಮಾಡೋದು ಯಾವ ಸರ್ಕಾರ ಕೂಡ ಅದನ್ನು ಹೇಳ್ತಾರೆ ಬರೀ ಕಾಂಗ್ರೆಸ್ ಸರ್ಕಾರ ಯಾವುದೇ ಸರ್ಕಾರ ಇರೋದ್ರೂ ಕೂಡ ನಿಮಗೆ ಅದನ್ನು ಮಾಡಬೇಕು ಖಂಡಿತವಾಗ್ಲೂ ನನಗೆ ಮನವಿ ಕೊಡಿ ಇವತ್ತು ಮನವಿ ಕೊಟ್ರೆ ನಾನು ಬರ್ತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಫಸ್ಟ್ ಪಾಯಿಂಟ್ ನಿಮ್ಮ ಬಗ್ಗೆ ಎತ್ತಿಲ್ಲ ಫಸ್ಟ್ ಪಾಯಿಂಟ್ ಫಸ್ಟ್ ಪಾಯಿಂಟ್ ನಾನೇ ಎತ್ತಿನ ಮಾತಾಡ್ತೀನಿ ಏನ್ ಅನ್ಯಾಯ ಮಾಡಿದ್ರಿ ಈ ಪಂಗಡದವ್ರು ಅಂತ ಹೇಳ್ತೀನಿ ನಾನು ಏನ್ ಅನ್ಯಾಯ ಮಾಡಿದರೆ ಅವರು ಕೊಡಿ ಅಂತ ಕೇಳ್ತೀನಿ ಖಂಡಿತ ನೀವೊಂದು ಮನವಿಯನ್ನ ಒಂದು ಒಂದು ಮನವಿಯನ್ನು ಕೊಟ್ರೆ ಖಂಡಿತವಾಗ್ಲೂ ಸೆಷನ್ ಪಾಯಿಂಟ್ ಹಾಕೊಂಡು ನಾನು ನಿಮ್ಮ ಪರವಾಗಿ ಧನೆಯನ್ನು ಎತ್ತತಕ್ಕಂಥ ಕಾರ್ಯಕ್ರಮ ಮಾಡಿ ಖಂಡಿತವಾಗ್ಲೂ ನ್ಯಾಯ ಒದಗಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀನಿ ಇದಾದ ನಂತರ ನಮ್ಮ ಮುಳಗಾಗ ತಾಲೂಕಲ್ಲಿ ಮುಜರಾಯಿ ಸಂಬಂಧಪಡ್ತಕ್ಕಂಥ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳಿದ್ದಾರೆ ಅವ್ರ ಹತ್ರ ಭೇಟಿ ಮಾಡಿ ಸೊ ಖಂಡಿತವಾಗ್ಲೂ ಏನು ಅನುಕೂಲ ಬೇಕಾದ್ರೆ ನಾನು ಮಾಡ್ಕೊಡ್ತೀನಿ ಇಲ್ಲಿ ತನಕ ಒಂದು ಸಮಸ್ಯೆ ಕೂಡ ನನಗೆ ಕೇಳಿಲ್ಲ ಕೇಳಿದ್ದೀರಾ ಕೇಳಿಲ್ಲ ಒಂದು ಸಮಸ್ಯೆ ಕೂಡ ಕೇಳಿಲ್ಲ ನಾನು ಯಾರೇ ಕೇಳಿದ್ರೆ ಕೂಡ ನಾನು ಸ್ಪಂದಿಸ್ತೀನಿ ಯಾರೇ ಮಾಡಿದ್ರು ಕೂಡ ನಾನು ಸ್ಪಂದಿಸ್ತೀನಿ ಖಂಡಿತವಾಗ್ಲೂ ನನ್ನನ್ನ ನೀವು ಯೂಸ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಹೋಗಿ ನನ್ನ ಅಥೇಚ್ಛವಾಗಿ ನಾನು ಯೂಸ್ ಮಾಡ್ಕೊಂಡ್ರೆ ಉಪಯೋಗ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಯಾಕೆಂತಂದ್ರೆ ನೀವು ನಮಗೆ ಆರೈಕೆ ಮಾಡಲು ಅರಸೋರು ಆಶೀರ್ವಾದ ಮಾಡೋರು ಬಹುಶಃ ಭಗವಂತನಲ್ಲಿ ನಾನು ಎಲ್ಲೇ ಹೋದರೂ ಕೂಡ ನಾನು ಯಾವ ಸ್ವಾಮಿ ಬಂದರೂ ಕೂಡ ಫಸ್ಟ್ ನಾನು ಕಾಲಕ್ಕೆ ಬೀಳ್ತೀನಿ ನನ್ನ ಗರ್ವ ನನ್ನ ಅಂತಸ್ತು ನನ್ನ ಎಮ್ ಎಲ್ ಎ ಅಂತ ಯಾವತ್ತು ನಾನು ನೋಡುವುದಿಲ್ಲ ನಾನು ಯಾವತ್ತು ನಾನು ನೋಡೋದಿಲ್ಲ ಯಾಕಂದ್ರೆ ನೀವು ನಮಗೆ ದೇವರಿದೆ ದೇವರನ್ನ ಅಲಂಕಾರ ಮಾಡ್ತಕ್ಕಂಥ ದೇವರಿದೆ ನೀವು ஆ பகவ் எஜோ இம்சுவ நீங்கள் இடீ நம்ம குடும்பக்கு ஒழேதாகி நான் கை முகிது வந்து மாத்த நான் கேட்கினி எல்லா நான் எல்லா கடை டேத்தினி அர்ச்சக்கின் மகன அர்ச்சக விடபடி நான் எல்லா கடை மனவி எல்லா கடை ஹேர் கத்த ஏர் சுவாம விறி அந்த அது சுவாம நந்தே விறி அந்த சேம் தேவஸ் தான் நந்த விறி அந்த மக்கள் நம்ம ஓதக்க விடி மக்கள் நம்ம ஓதக்க விடி நென்ன நன் மனை சத்னான பூஜை இது சத்ன பூஜை இது ಆರ್ಟಿ ನಗರದಲ್ಲಿ ಸ್ವಾಮೀಜಿ ಬಂದಿದ್ರು ಸ್ವಾಮೀಜಿ ಬಂದಿದ್ದರು ನಾನು ಕೇಳ್ತಿದ್ದೆ ಸ್ವಾಮೀಜಿನ ಸ್ವಾಮೀಜಿ ನಿಮ್ಮನ್ನೆಲ್ಲ ನೋಡಿದ್ದೀನಿ ನಾನು ಅವ್ರು ಹೇಳಿದ್ರು ನಾನು ತಹೀಲ್ದಾರ್ ಸ್ವಾಮೀಜಿ ಅಂತ ಕೆ ಕೇಸ್ ಮಾಡಿದ್ದೀನಿ ಅವಾಗ ಅವಾಗ ಸಂಡೆ ಸಂಡೇ ಟೈಮಲ್ಲಿ ನಾನು ಪೂಜೆ ಮಾಡಕ್ಕೆ ಬರ್ತೀನಿ ಅಂತ ಎಷ್ಟು ಖುಷಿ ಆಯ್ತು ಗೊತ್ತಾ ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ ಸೊ ಅಧಿಕಾರಿಗಳು ಕೂಡ ಮಂತ್ರಪಠನೆ ಮಾಡಿ ಫ್ರೀ ಇದ್ದಾಗ ಬಟ್ ಅಂದರೆ ಸ್ವಾಮೀಜಿ ಮಕ್ಕಳು ಸ್ವಾಮೀಜಿನ ಆಗ್ಬೇಕಂತೆಲ್ಲ ಕಾನೂನಿದೆಯಾ ಇದೆಯಾ ಕಾನೂನು ಇದೆಯಾ ಸ್ವಾಮೀಜಿ ಮಕ್ಕಳು ಅಧಿಕಾರಿಗಳಾಗಲಿ ಅವಾಗ ನಮ್ಮ ಸಮಾಜ ತೊಳೋಕ್ಕಾಗುತ್ತೆ ನಾವು ನಮ್ಮ ಸಮಾಜ ಮೇಲೆ ಬರಬೇಕಾದ್ರೆ ನಿಮ್ಮ ಮಕ್ಕಳು ಅಧಿಕಾರಿಗಳಾಗ್ಬೇಕು ಫಸ್ಟು ನಾನು ವೃತ್ತಿನ ಬಿಡಿ ಅಂತ ಹೇಳ್ತಲ್ಲ ಅಧಿಕಾರಿಗಳೇನು ಅಧಿಕಾರಿಗಳೇನೋ ಸ್ವಾಮೀಜಿ ಆಗ್ಬಾರ್ದೇನಿಲ್ವಲ್ಲ ಮಾಡ್ಬೋದಲ್ಲ ಸೊ ಮಕ್ಕಳನ್ನ ನಮ್ಮ ಮಕ್ಕಳನ್ನ ಬೆಳೆದಂಥ ಮಕ್ಕಳನ್ನ ದೊಡ್ಡ ಮಟ್ಟಾಗಿ ನೀವು ಕನಸು ಕಾಣಿ ನಾನು ಸಾಕಷ್ಟು ಜನ ಹೋಗ್ತಾ ಇದ್ದೀನಿ ಸ್ವಾಮಿ ಮಗನ ಸ್ವಾಮೀಜಿ ಅವ್ರ ಮಗನ ಸ್ವಾಮೀಜಿ ಅವ್ರ ಮಗನ ಸ್ವಾಮೀಜಿ ಈ ಲೈನ್ ಮ್ಯಾನ್ ಇದ್ದಂಗೆ ಈ ಲೈನ್ ಮ್ಯಾನ್ ಮಕ್ಕಳು ಲೈನ್ಮ್ಯಾನ್ ಇದಾರಲ್ಲ ಪೊಲೀಸರ ಮಕ್ಕಳು ಆದಂಗೆ ವೃತ್ತಿ ಪರಂಪರೆ ವೃತ್ತಿ ಬಿಡಬೇಡ ಅಂತ ಹೇಳಲ್ಲ ಇವತ್ತು ಐ ಎ ಎಸ್ ಅಧಿಕಾರಿ ಆದ್ರೂ ಪೂಜೆ ಮಾಡ್ಬೋದು ಹೌದೇ ಐ ಎ ಎಸ್ ಅಧಿಕಾರಿ ಆದರೂ ಕೂಡ ಪೂಜೆ ಮಾಡ್ಬೋದು ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗಲಿ ಅಂತ ಕೇಳ್ತಾ ಇಡೀ ನನ್ನ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಮುಜರಾಯಿ ನನ್ನೆಲ್ಲ ಸ್ವಾಮೀಜಿಗಳಿಗೆ ನಿಮಗೆಲ್ಲ ಒಳ್ಳೇದಾಗ್ಲಿ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಇವತ್ತು ನಿಮಗೆ ಅರಸಿದಿರಿ ನಾನು ಒಂದು ಮಾತನ್ನು ಹೇಳ್ತೀನಿ ಬೆಳಗ್ಗೆ ನೀವು ಯಾವುದೇ ದೇವಸ್ಥಾನ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ ಎಲ್ಲ ದೇವರಲ್ಲೂ ಕೇಳ್ಕೊಳ್ಳಿ ನನ್ನ ಮುಳಬಾಗಲ್ ತಾಲೂಕು ಚೆನ್ನಾಗಿದ್ರೆ ಜನ ಚೆನ್ನಾಗಿದ್ರೆ ನಾವು ಸಮೃದ್ಧಿಯಾಗಿರ್ತೀವಿ ತಾಲೂಕ್ ಚೆನ್ನಾಗಿದ್ರೆ ನಾವೆಲ್ಲ ಸಮೃದ್ಧಿಯಾಗಿರ್ತೀವಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲ ಅರ್ಚಕ ಮಹಾನುಭಾವರು ವಂದಿಸ್ತಾ ಇದು ಅವಕಾಶ ಕೊಟ್ಟಿದ್ದಕ್ಕೆ ಈ ಒಂದು ಸುದೀರ್ಘವನ್ನು ನಾನು ಕೊಟ್ಟಿದ್ದಕ್ಕೆ ನಿಮ್ಮ ಜೊತೆ ಬಂದು ಕಾಲ ಕಳೆದಕ್ಕೆ ಅವಕಾಶ ಮಾಡಿಕೊಡಿದ್ದಕ್ಕೆ ಎಲ್ಲ ನನ್ನ ಸ್ವಾಮೀಜಿಗಳಿಗೆ ತೆತ್ತಿ ನಮಸ್ಕರಿಸ್ತಾ ನನ್ನಿಂದ ಏನೇ ಕೆಲಸ ಆಗ್ಬೇಕಾದ್ರೂ ಧೈರ್ಯವನ್ನು ನಾನು ಮೀಟ್ ಮಾಡಿ ನನ್ನ ಮನವಿ ಕೊಡಿ ನೀವು ಮನವಿ ಕೊಟ್ಟಿದ್ದು ಅತ್ತೇ ದಿವಸ ನಾನು ಕೆಲಸ ಮಾಡ್ಕೊಡ್ತೀನಿ ಯಥೇಚ್ಛವಾಗಿ ನನ್ನನ್ನು ಉಪಯೋಗಿಸ್ ಮಾಡ್ಕೊಳ್ಳಿ ಬರೀ ನನ್ನ ಕರ್ಕೊಂಡು ದೊಡ್ಡ ದೊಡ್ಡ ಹಾಕ್ಬಿಟ್ಟು ಮಾಡೋದಲ್ಲ ಖಂಡಿತವಾಗ್ಲು ನನಗೆ ಅದು ಹಾರ ದೊಡ್ಡ ದೊಡ್ಡ ಹಾರ ಇಷ್ಟ ಆಗಲ್ಲ ನಿಮ್ಗೆ ನಿಮ್ಮ ಕೆಲಸ ಮಾಡಿಕೊಟ್ರೆ ನನಗೆ ಇಷ್ಟ ಆಗೋದು ನನ್ನ ದಿವಸ ನೀವು ಮಾಡ್ತಕ್ಕಂಥ ಆಶೀರ್ವಾದ ನನ್ನ ಮಕ್ಕಳಿಗೆ ಒಳ್ಳೇದಾಗ್ಲಿದ್ದದೆ ನನ್ನ ತಾಲೂಕು ಒಳ್ಳೇದಾಗುತ್ತಂತ ಹೇಳ್ತದೆ ದಯವಿಟ್ಟು ನನ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊಳ್ಳಿ ಏನೇ ಮನವಿ ಇದ್ರೆ ಕೊಡಿ ನನ್ನನ್ನು ಸ್ವೀಕಾರ ಮಾಡಿ ನನ್ನ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಧನವಾದಲ್ಲಿ ಹೇಳ್ತಾ ನಾನು ಮತ್ತೊಂದು ಕಾರ್ಯಕ್ರಮ ನಾನು ಹೋಗಬೇಕಾಗಿದೆ ಓಕೆ ಕೊಡಿ ಮಾನ್ಯ ಶಾಸಕರಲ್ಲಿ ಒಂದು ಮನವಿ ಸುಮಾರು ವರ್ಷಗಳಿಂದ ತಾಲೂಕಲ್ಲಿ ನಾವು ಒಂದು ಮಾತಾಡೋದು ಅಧಿಕತನ ಬಿಡಬಾರ್ದು ಮಕ್ಕಳಿಗೆ ಓದೋದಕ್ಕೂ ಆದರೆ ಓದೋದಕ್ಕೆ ಆಗಮ ಪಾಠಶಾಲೆ ಮಾಡಿ ಶ್ರಿಕಾರ ಪುಣ್ಯ ಮಾಡೋದಕ್ಕೆ ಬಂದು ಒಂದು ಆಗಮ ಓದಬೇಕು ಆ ಬಾಬಾ ಒಂದು ಮೇಲು ಪಾಠಶಾಲೆಗಳು ಅದರಿಂದ ಒಂದು ನಿವೇಶನ ಬಹಳ ಹೊಟ್ಟೆಯಿಂದ ಕೇಳಿದಾರೆ ಎಲ್ಲ ಮಂತ್ರಿ ಎಮ್ ಎಲ್ ಎಗಳು ಬಂದು ಮಾಡೋದು ಎಲ್ಲ ಅಂತ ಕೇಳಿದೆ ಯಾರಿಗೆ ಮಾಡಿದೆ ದಯವಿಟ್ಟು ತಾವು ಒಂದು ನಿವೇಶನ ಕೊಟ್ರೆ ಮಕ್ಕಳಿಗೆ ಓದಲಿ ಆಗಮ ವಿದ್ಯಾಭ್ಯಾಸ ಮಾಡಿ ದೇವಸ್ಥಾನಗಳಲ್ಲಿ ತ್ರಿಕಾಲ ಪುಣ್ಯ ಮಾಡಿದ್ರೆ ಅಭಿವೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗುತ್ತೆ ಶರೀರ ಗಿಡಿಯಾಗಿರೋದೇ ಸಂತೋಷವಾಗಿ ಹಿಂದೆ ರಾಜ್ಯ ಜಮೀನು ಬಿಟ್ಟು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ರು ಆ ಕಾಲದಲ್ಲಿ ಬೆಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಜನ ಸಂತ ಸಂತೋಷದ ಆಗಿದೆ ಅದೇ ರೀತಿ ತಮ್ಮ ಕಾಲದಲ್ಲೂ ಕೂಡ ಒಂದು ನಿವೇಶನ ಕೊಟ್ಟು ಒಂದು ಗುರುಕೂಲ ಕಾಲ ಪೂಜೆ ಮಾಡಿದ ದೇವಸ್ಥಾನದಲ್ಲಿ ಇದೇ ತರ ಮಳೆ ಆಗಿ ಜನ ಅಂತ ಜನ ರಾಜ್ಯನ ಎಲ್ಲಾರ ಸಮೃದ್ಧಿಯಾಗಿ ಸಂತೋಷವಾಗಿ ನೋಂದಿ ಆಗಿರ್ಬೇಕು ಅಂತ ಒಂದು ಮನವಿಯನ್ನು ದಿವೇಶದ ಬಗ್ಗೆ ಕೆಲವು ಬೇಡಿಕೆಗಳ ಬಗ್ಗೆ ದಯವಿಟ್ಟು ಇದನ್ನ ಈಡೇರಿಸಬೇಕು ಅಂತ ನಾನು ಕರ್ಷಕರ ಪರವಾಗಿ ನಮ್ಮನ್ನು ಕೇಳ್ಕೊಳ್ತೇನೆ Senin hakkında herkesin bir kardeşine gidecek parayı, bol bol faturalarını gidecek parayı, bir baba oluyor.